ಮಾನವ ಮೂಳೆ ಮಾಂಸದ ತಡಿಕೆ.
ದೆವ್ವ ಯಾರು ಗೊತ್ತಾ ಸರ್? ಜೊತೆಲೇ ಹಿಡ್ಕೊಂಡು ಆಪ್ ಇಕ್ತಾನಲ್ಲ ಅವನೇ ದೆವ್ವ. ಅವ್ನ ಮಿಸ್ಸಸ್ ಸತ್ತೋಗಿದ್ದಾರೆ ಅಂತ ಬೇಜಾರಿಗೆ ಒಡವೆ ಎಲ್ಲ ಹಂಗೆ ಬಿಟ್ಬಿಟ್ಟಿದ್ದಾನೆ. ಪ್ಯಾಕ್ ಮಾಡಿದ್ರು ಹಂಗೆ ಬಿಟ್ಬಿಟ್ರು. ಇದೇ ರಾಡು, ಕಾಲಿಗೆ ಹಾಕೋ ರಾಡು.
ಬದುಕಿರೋವಾಗ ಹಾಕಿರೋದು.
ಇಲ್ಲಿ ಬರುವಾಗ ಸ್ವಲ್ಪ ನಿಯತ್ತಾಗಿ ಬನ್ನಿ, ಒಂದು 4 ಜನ ಬರೋ ಥರ ಇಟ್ಕೊಳ್ಳಿ ಆಯ್ತಾ? 4 ಜನ ಥೂ ಅನ್ನೋ ಥರ ಇಕ್ಕೋಬೇಡಿ.
ಒಳಿತು ಮಾಡು ಮನ್ಸ, ನೀ ಇರೋದು 3 ದಿವಸ.
ಈಗ ಪ್ರಸಾದ್, ತುಂಬ ಜನ ಮಶಾನಗಳಲ್ಲಿ ಜಗಳ ಆಡ್ತಾರಂತಲ್ಲ ಆಸ್ತಿ ಪಾಸ್ತಿಗೆಲ್ಲ, ಹೌದಾ? ನೋಡಿದಿರ ನೀವು?
ಹಾಂ ನೋಡಿ ಸರ್, ಎರಡು ಹೆಂಡತಿ ಜನರು, ಡಬಲ್ ಹೆಂಡತಿಗಳದು.
ಹಾಂ ಹಾಂ, ಹೆಂಗೆ ಮಾಡಿದ್ರಿ, ಹೆಂಗೆ ಏನಾಯಿತು?
ಏನಂತಂದರೆ ಇವಾಗ ಇದು ಯಾವುದು ಆರ್ಡ್ರ್ ಡೆತ್ ಸರ್ಟಿಫಿಕೇಟ್ ಒಂದೇ ಕೊಡೋದಿಲ್ಲ, ಒಂದು ಕೊಡ್ತಾರೆ.
ಡೆತ್ ಸರ್ಟಿಫಿಕೇಟ್ ಒಂದು ಕೊಡ್ತಾರೆ.
ಆ ಒಂದನ್ನ ಅರ್ಧ ಕೊಡೋಕ್ಕಾಗುತ್ತಾ ಸರ್ ಇಬ್ರಿಗೂ?
ಹಾಂ, ಇಲ್ಲ.
ನಾನು ಹೇಳ್ತಿರೋದು ಅರ್ಧ ಕೊಡೋಕ್ಕಾಗುತ್ತಾ? ಅದು ಅವ್ರ ಚಾಲೆಂಜ್. ಅಮ್ಮ ಜಗಳ ಆಡಿ ಏನಾರ ಮಾಡಿ ಅದು ಗೇಟ್ ಆಚೆ ಮಾಡ್ಕೊಳ್ಳಿ ಅಂತೀವಿ ಆಯಿತಾ?
ಹಾಂ
ಗೇಟ್ ಆಚೆ ಮಾಡ್ಕೊಳ್ಳಿ ಅಂತೀವಿ. ನೀವು ನಾವು ಸರ್ಟಿಫಿಕೇಟ್ ಕೊಟ್ಟು ಕೊಡ್ತೀವಿ. ಯಾರು ಮೈನ್ ತಂದು ಬುಕ್ಕಿಂಗ್ ಗಿಕ್ಕಿಂಗ್ ಮಾಡಿರ್ತಾರೋ, ಯಾರು ಅದು ಹೆಸರಲ್ಲಿ ಇರುತ್ತೋ, ಅದು ಡಾಕ್ಟರ್ ಸರ್ಟಿಫಿಕೇಟ್ ಡಾಕ್ಟ್ರಲ್ಲಿ ಏನಿರುತ್ತೋ ಅದು ಬರೆದು ಕೊಟ್ಟು ಕಳಿಸ್ತೀವಿ.
ಹಾಂ
ಆಧಾರ್ ಕಾರ್ಡ್ ಏನಿದೆ ಅದು ಬರೆದು ಕೊಟ್ಟು ಕಳಿಸ್ತೀವಿ. ಅದು ಮಿಕ್ಕಿದ ನೀನು ಆಚೆ ಕೋರ್ಟ್ಗನ ಹಾಕೋ ಏನಗನ ಹಾಕೋ, ಇಲ್ಲಿ ತನಕ ಬಂದರೆ ನಾವು ಕೋರ್ಟ್ಗೆ ಹಾಕೋದು.
ಹಾಂ,
ನಮ್ಮ ಸಾಹೇಬ್ರ ಲಾಸ್ಟ್ ಟೈಮ್ ಇದೆ ಆಗಿದೆ ಪ್ರಾಬ್ಲಮ್ ಆದರೆ ಅವ್ರಿಂದ ಈ ಥರ ತೊಂದರೆ ಕೊಡ್ತಾರೆ ಅಂದ್ಬಿಟ್ಟು ನಾವು ಪೊಲೀಸ್ಗೆ ಹೇಳ್ಬಿಡ್ತೀವಿ.
ಪೊಲೀಸಿಗೆ ಹೇಳ್ಬಿಡ್ತೀರಾ?
ಅವ್ರು ಬಂದು ಕಮಿಷನರ್ ಆಫ್ ಬಿ ಕಾರ್ಪೊರೇಷನ್ ಎತ್ಕೊಂಡೋಗಿ ಇದು ಮಾಡಿಬಿಟ್ರೆ ಅವ್ರು ಅಲ್ಲೇ ಇದು ಮಾಡ್ಕೊತಾರೆ.
ಸೊ ಏನು ಇಬ್ಬರು ಹೆಂಡತಿ ಮದುವೆ ಆಗ್ಬಿಟ್ಟಿದ್ನಾ?
ಇಬ್ಬರಿಂತಿ ಸರ್ ಜಗಳ ಆಗುತ್ತಲ್ವ ಇವಾಗ? ಇಬ್ಬರಿಂತಿ ನೀನು ಅಷ್ಟೇ ಆಸ್ತಿ ಆಸ್ತಿ ಮಾಡಿದ್ರೆ ಜಗಳ ಮಾಡ್ತಾನೆ, ಆಸ್ತಿ ಮಾಡಿಲ್ಲ ಅಂದರೆ ಯಾವನಾದ್ರೂ ಬಂದು ಮಾಡ್ಕೊಂಡು ಹೋಗ್ತಾನೆ ಅಷ್ಟೇ.
ಫಸ್ಟ್ ಹೆಂಡತಿ ಬಂದು ಹೆಂಗೆ ಗೊತ್ತಾ ಸರ್, ಅದು ಫಸ್ಟ್ ಹೆಂಡತಿ ಬಂದು ಸರ್ಟಿಫಿಕೇಟು ಸೆಕೆಂಡ್ ಹೆಂಡತಿ ಹತ್ರ ಇರುತ್ತೆ.
ಹಾಂ
ಇವಾಗ ಸೆಕೆಂಡ್ ಹೆಂಡತಿ ಹತ್ರ ಅವ್ನು ಹೋಗ್ಬಿಟ್ಟಿರ್ತಾನೆ, ಫಸ್ಟ್ ಹೆಂಡತಿ ಹತ್ರ ಇರಲ್ಲ, ಅವ್ನು ಆಸ್ತಿ ಇರುತ್ತೆ.
ಹಾಂ.
ಇವಾಗ ಸೆಕೆಂಡ್ ಹೆಂಡತಿ ನನಗೆ ಬೇಕು ಅಂತ ಫಸ್ಟ್ ಹೆಂಡತಿ ಏನು ಮಾಡುತ್ತೆ? ಅವಾಗ ನನಗೂ ಬೇಕು ಆಸ್ತಿ, ನನ್ನ ಹೆಸ್ರು ಬರ್ದ್ಬಿಟ್ಟಿದ್ರೆ ನಿನ್ನ ಹೆಸ್ರು ಬರ್ದಿರಲ್ಲ. ಇವಾಗ ಸರ್ಟಿಫಿಕೇಟಲ್ಲಿ ಯಾರ ಹೆಸರು ಇರುತ್ತೋ ಅವ್ರದ್ದು ಇಂಪಾರ್ಟೆಂಟ್ ಆಗೋದು. ಇವಾಗ ನೆಕ್ಸ್ಟ್ ನಿಮ್ದ್ರಲ್ಲಿ ಆಸ್ತಿ ಇದ್ದರೆ ಕೂಡ ಸರ್ಟಿಫಿಕೇಟಲ್ಲಿ ಯಾರ ಹೆಸರು ಇರುತ್ತೋ ಅವ್ರ ವೈಫ್ಗೆ ಹೋಗೋದು ಅದು.
ಸೊ ಡೆತ್ ಸರ್ಟಿಫಿಕೇಟ್ ಯಾರ ಹೆಸರು ಬರ್ದವ್ರೆ ಅವ್ರಿಗೆ ಹೋಗ್ಬಿಡುತ್ತೆ.
ಹೌದು, ಆಮೇಲೆ
ಅವ್ರು ಮೊದಲನೇವರು ಎರಡನೇವರು ಆಮೇಲೆ.
ಆಮೇಲೆ ಅದೇ ಈ ಮೂಳೆಗೆ ಅಸ್ಥಿಗೆ ಮಾತ್ರ ಬೋರ್ಡ್ ಬಂದು ಜಗಳ ಆಡಿ ಅಂದರೆ ಜಗಳ ಆಡ್ತಾರಾ?
ಬರುತ್ತೆ ಅದು.
ಹಾಂ,
ಅದು ಆಸ್ತಿ ಇದ್ದರೆ ಮಾತ್ರ ಅವರು.
ಆಡಲ್ಲ, ಆಸ್ತಿಗೆ ಮಾತ್ರ ಜಗಳ ಆಡೋದು.
ಆಸ್ತಿಗೆ ಜಗಳ ಆಡಲ್ಲ, ಆಸ್ತಿಗೆ ಜಗಳ ಆಡ್ತಾರೆ.
ಹ್ಞೂ ಸರ್, ಆಸ್ತಿ ಅಂದರೆ ಇವಾಗ ಅವ್ರ ಗಂಡ ಇಬ್ರು ಎಂತಿರೋ ಫಸ್ಟ್ ವೈಫಾಗಿ ಮಾಡಿರಲ್ಲ ಆಸ್ತಿ, ಸೆಕೆಂಡ್ ವೈಫ್ ಅವನ ಹೆಸರಲ್ಲಿ ಇರುತ್ತೆ ಆಸ್ತಿ. ಫಸ್ಟ್ ವೈಫ್ ಬರುತ್ತೆ ನನಗೆ ಬೇಕು ಅಂತ ಸೆಕೆಂಡ್ ವೈಫ್ ಎಲ್ಲ ಬರ್ಸ್ಕೊಂಡು ಬಿಟ್ಟಿರ್ತಾಳೆ. ಅವಾಗ ಏನು ಬರುತ್ತೆ ಫಸ್ಟ್ ವೈಫ್ಗೆ?
ಏನು ಬರಲ್ಲ.
ಎಲ್ಲ ನನ್ನ ಹೆಸರಲ್ಲಿ ಇರೋದು, ನಾನು ಕಾನೂನು ಪ್ರಕಾರವಾಗಿ ಮಾಡ್ತೀನಿ ಅಂದ್ಬಿಟ್ಟು ಸೆಕೆಂಡ್ ವೈಫ್ ಮಾಡ್ಕೊತಾನೆ. ಫಸ್ಟ್ ವೈಫ್ಗೆ ಡೀಟೇಲ್ ಇಲ್ಲದೆ ಹೆಂಗೆ ಮಾಡೋಕ್ಕಾಗುತ್ತೆ?
ಕರೆಕ್ಟ್.
ಅವಾಗ ಅದು ಕೋರ್ಟ್ ಕೇಸ್ ಆಗುತ್ತೆ ಅದು.
ಓ, ಆ ಥರ ಜಗಳಗಳಾಗ್ತವೆ ಇಲ್ಲಿ.
ಆ ಥರ ಆಗೈತೆ ಸರ್. ಅದು ಆಲ್ರೆಡಿ ನಾವು ಕೋರ್ಟ್ಗೂ ಕಳಿಸ್ಬಿಟ್ಟಿದ್ದೀವಿ. ನಮ್ಮ ರೈಟರ್ಗಳು ಇರ್ತಾರಲ್ವ, ಅವರು ಕಂಪ್ಲೇಂಟ್ ಮಾಡಿ ಕಳಿಸ್ಬಿಡ್ತಾರೆ ಅಷ್ಟೇ.
ಅವ್ರು ಏನೇ ಜಗಳ ನಮ್ಮ ತಲೆನೋವು ಇಲ್ಲ ಸರ್. ಗೇಟ್ ಒಳಗೆ ಅದು ಏನೆಲ್ಲ ಆಗಿದೆ ಸರ್, ಕಿರ್ಚ್ಕೊಂತಾರೆ.
ಹಾಂ, ಅಲ್ಲ, ಬಟ್ ಆಗ್ತಾವ ಇಲ್ಲಿ ಎಲ್ಲ ನೋಡ್ಬಿಟ್ಟಿದ್ದೀರಾ.
ಹಾಂ, ಎಲ್ಲ ಕಿರ್ಚೋದೆಲ್ಲ ಆಗಿದೆ, ಇನ್ಯಾವುದಿಲ್ಲ.
ಒಟ್ಟು ಜಗಳ ಯಾವಾಗ ಆಗುತ್ತೆ? ಆಸ್ತಿ ಮಾಡಿದಾಗ.
ಆಸ್ತಿ ಸರ್ ಜಗಳ ಅನ್ನೋದು ಎದಕ್ಕೆ ಅಲ್ವಾ ಸರ್? ಒಳ್ಳೆಯವನಾದರೆ ಇಲ್ಲ ನನಗೆ ಒಂದು ಮಖ ತೋರಿಸಿ ಅಂತ ಅದೊಂದು ಜಗಳ ಆಡ್ಬೋದು. ಒಬ್ಬೊಬ್ರು ಮಖ ತೋರಿಸಲ್ಲ, ಈ ಹೋಗೋ ಅಂತಾರಲ್ವ, ಮಖ ತೋರಿಸಿ ಅಂದರೆ ಜಗಳ ಆಡ್ಬೋದು, ಬೇರೆ ಏನಕ್ಕಿಲ್ಲ ಅಷ್ಟೇ ಸರ್. ನನಗೆ ದುಡ್ಡುಗೋಸ್ಕರ ಜೀವನ, ದುಡ್ಡಿಲ್ಲ ಅಂದರೆ ಜೀವನ ಇಲ್ಲ ಅಂತ.
ಬಟ್ ದುಡ್ಡು ಮಾಡಿದ್ರೆ ಹಂಗಾಗ್ಬಿಟ್ರು ಕೊನೆಗೆ ಸಾಹೇಬ್ರು.
ಹಾಂ, ಅದು ರೆಕಾರ್ಡ್ ಮಾಡಬೇಕು. ಈಗ ಹಿಂಗೆ ದುಡ್ಡಿದ್ರೆ ಹೆಂಗಿರ್ತಾರೆ, ದುಡ್ಡಾದ್ಮೇಲೆ ಹೆಂಗಿರ್ತಾರೆ ಅಂತ ನೋಡ, ಬಿಫೋರ್ ಆಫ್ಟರ್ ಅಂತಾರಲ್ವಾ, ಆ ಥರ ಮಾಡಬೇಕು. ಆವಾಗ ಕ್ಲೀನಾಗಿ ಗೊತ್ತಾಗುತ್ತೆ ಜನಕ್ಕೆ.
ಇರೋರಿಗೆ ಸರ್ ಜೀವನ. ಮನುಷ್ಯ ಬದುಕಿರೋರ್ಗೆ ಮನುಷ್ಯ ಅನ್ನೋದು. ಆಮೇಲೆ ಏನಂತಾರೆ, ಯಾರೇ ಆಗಲಿ ಅವ್ರ ಮಕ್ಳು ಏನಂತಾರೆ, ಬಾಡಿ ಎಲ್ಲಿ ಅಂತಾರೆ ಅಲ್ವಾ?
ಬಾಸ್ ಎಲ್ಲಿ ನೀವು?
ಬಾಸ್ ಎಲ್ಲ ಅಂದ್ರೆ ಯಾರಂತಾರೆ ಸರ್ ಅದು?
ಸರ್ ಸರ್ ಬಡವ ಸತ್ರನೂ ಅದೇ ಜಾಗದಲ್ಲಿ ಬಂದು ಬನ್ಸ್ ಮಾಡಬೇಕು, ನಮ್ಮ ಕೋಟಿ ಸತ್ರನೂ ಅಲ್ಲೇ ಹಾಕಬೇಕು.
ಹೀರೋಗವ್ರಿಗೆ ಮನುಷ್ಯ
ಇದ್ರಲ್ಲಿ ಏನು ವ್ಯತ್ಯಾಸ ಅಂದರೆ ದುಡ್ಡು ಕೊಟ್ಟರೆ ಆ ಕಡೆ ಹಾಕ್ತಾರೆ, ದುಡ್ಡು ಕೊಟ್ಟರೆ ಈ ಕಡೆ ಹಾಕ್ತಾರೆ. ಅದೇ ಎರಡು ಒಂದು ಮಣ್ಣಿಗೆ ಅಲ್ವಾ,
ಬಾಡಿ ಮೈನ್ ಅಷ್ಟೇ
ಎರಡು ಬೂದಿನೇ.
ಎರಡು ಬೂದಿನೇ, ಯಾರೇ ಆಗಲಿ ಬೂದಿನೇ. ಅವ್ನು 2000 ಕೊಟ್ಟು ಬೂದಿನೇ, 320,000 ಕೊಟ್ಟರು ಬಿಡ್ಬಿನೇ.
20,000 ಕೊಟ್ಟು
ಏ ದೆವ್ವಗೆಲ್ಲ ನೋಡಿಲ್ಲ ಸರ್, ಏನಾಗಲ್ಲ ಏನಿಲ್ಲ ಸರ್. ದೆವ್ವ ಯಾರು ಗೊತ್ತಾ ಸರ್? ಜೊತೆಲೇ ಹಿಡ್ಕೊಂಡು ಆಪಿಕ್ತಾನಲ್ವ ಅವನೇ ದೆವ್ವ.
ಹಾಂ
ಜೊತೆಲೇ ಇದ್ಕೊಂಡು ತಿನ್ಬಿಟ್ಟು ಮೋಸ ಮಾಡ್ತಾರಲ್ಲ ಅವನೇ ದೆವ್ವ
ಸರ್. ಇವಾಗ ದೆವ್ವಗಳಿಲ್ಲ ಸರ್, ಮನುಷ್ಯರೇ ದೆವ್ವಗಳಾಗ್ಬಿಟ್ಟವ್ರು ಎಷ್ಟೋ ಜನಗಳು. ಜೊತೆಲಿ ಇಟ್ಕೊಂಡು ಮೋಸ ಮಾಡೋರೆ ದೆವ್ವಗಳು. ದೆವ್ವ ರಿಯಲ್ ಆಗಿಲ್ಲ, ಮನುಷ್ಯರೇ ದೆವ್ವಗಳಾಗ್ಬಿಟ್ರೆ ಇನ್ನು ದೆವ್ವ ಎಲ್ಲಿರುತ್ತೆ ಮಶಾನದಲ್ಲಿ?
ಸರ್. ದೆವ್ವಗಳಿಗೂ ಬೇಜಾರಾಗ್ಬಿಟ್ಟಿದೆ ಸರ್, ಬಿಡೋ ಮನಸ್ಸಲ್ಲಿ ನಿಯತ್ತಿಲ್ಲ, ನಾವು ಆರಾಮಾಗಿ ನಿಮ್ಮದೇ ಹೋಗೋಣ ಅಂತಾರೆ.
ಅವೇ ಓಡೋಗ್ಬಿಟ್ಟವೆ.
ಅವರು ಅವರೇ ಕಿತ್ತಾಡ್ಕೊಂಡು ಹೋಗ್ತಾ ಇರ್ತಾರೆ.
ನನ್ನ ತಿಳಿದಷ್ಟು ಅದೇ, ಮನಸ್ಸಲ್ಲೇ ನಿಯತ್ತಿಲ್ಲ, ದೆವ್ವಗಳು ಯಾಕೆ ಜಗಳ ಮಾಡೋದು, ನಾವೇ ಒಂದು ಎಲ್ಲಾದ್ರು ಕುತ್ಕೊಂಡು ಆರಾಮಾಗಿ ಡ್ಯಾನ್ಸ್ ಹಾಕೊಂಡು ನಿಮ್ಮದೇ ಆಗಿರೋಣ ಬಂದ್ರು ಅಂತೀವಿ. ನಾನು ಇಲ್ಲಿ ಓಡಾಡ್ತೀನಿ ಸರ್ 12 ಗಂಟೆ, 11 ಗಂಟೆ, 11 ಗಂಟೆ
ನೈಟ್ 12 ಗಂಟೆಯಲ್ಲೂ ಬರ್ತೀವಿ ಸರ್ ನಾವು.
ಓ ಗೆಜ್ಜೆ ಸೌಂಡು, ಸೌಂಡೆಲ್ಲ ಬರೋದು.
ಅವೆಲ್ಲ ಏನಿಲ್ಲ ಸರ್, ನಮ್ಮ ತಿಳಿಸು ಅವೆಲ್ಲ ಯಾವುದೂ ಇಲ್ಲ.
ಏನೋ ಮಾಡ್ತಾರ ಅಣ್ಣನೇ?
ಕ್ಲೀನ್ ಮಾಡಿಸ್ತಾ ಇದ್ದಾರೆ ಬೆಡ್ ಮಾಡೋಕ್ಕೆ.
ಓ
ಇವಾಗ ಈ ಥರ ಬೆಡ್ ಮಾಡ್ಬೇಕಲ್ವಾ, ಇವಾಗ ಸ್ಟಾರ್ಟ್ ಮಾಡಬೇಕು.
ಅದು ಕ್ಲೀನ್ ಮಾಡ್ತಾರೆ.
ಬದುಕಿದ್ರು ಬೆಡ್ಡೆ, ಸತ್ರು ಬೆಡ್ಡೆ.
ಸೋಫಾ ಸೀಟಲ್ಲಿ ಮಲ್ಕೊತಾರೆ, ಇದ್ರ ಮೇಲೆ ಮಲ್ಕೊತಾರೆ, ಅದು ಚೇರ್ ಒಳಗೆ.
ಓ ಮನೇಲಾದ್ರೆ ಒಳ್ಳೆ ಕರ್ಲಾನ್ ಮ್ಯಾಟ್ರಸ್ ಮೇಲೆ ಮಲ್ಕೋತಾರೆ, ಇಲ್ಲಾದ್ರೆ
ಹಾಂ,
ಇಲ್ಲಾಂದ್ರೆ ದಿಂಬು ಕೂಡ ಹಾಕಲ್ಲ ಸರ್, ಬರೀ ಸೌದೆನೇ ನಾವು ಹಾಕೋದು.
ಅವ್ನು ಹಾಕಿರೋ ದಿಂಬನ್ನ ಬಿಡಲ್ಲ, ಎತ್ಬಿಡ್ತೀವಿ, ಬಾಡಿ ಸುಡಲ್ಲ ಕ್ಲೀನಾಗಿ ಅಂತ.
ಹಾಂ ಏ ಇರಪ್ಪ, ಇವ್ರಿಗೆ ಜಿಮ್ ತುಂಬ ಇಷ್ಟ ಅಂತ ಹಾಕಲ್ಲ ನೀವು
ಅದೆಲ್ಲ ಏನು ಹಾಕಲ್ಲ ಸರ್.
ಏನು ಅವನು ಯಾವನು ಎಷ್ಟೇ ತೋಡಿಗಿದ್ರು ನಾವು ಅದು ಹಾಕಲ್ಲ,
ಆ ದಿಂಬು ಆ ಕಡೆ ಸುಟ್ಟಾಕ್ಬಿಡ್ತೀವಿ, ಅದೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ಒಂದು ಮೂಲೆಯಲ್ಲಿ
ವೇಸ್ಟೇಜಲ್ಲಿ ಹಾಕ್ಬಿಡ್ತೀವಿ.
ಸರ್.
ವೇಸ್ಟ್
ಈಗ ಯಾರೋ ಒಬ್ಬ ಮನುಷ್ಯ ತುಂಬ ಇಷ್ಟಪಟ್ಟು ಒಂದು ಉಂಗುರ ನಾವು ವಾಚೋ ಅಥವಾ ಚೈನೋ ಮಾಡ್ಸಾಕೊಂಡಿರ್ತಾನೆ, ಬಿಡ್ತಾರಾ?
ಬಿಟ್ಟವ್ರೆ, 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 ನಾನು ನೋಡಿದ್ದೀನಿ, ಬಿಟ್ಟವ್ರೆ ಫುಲ್ಲು. ಅವ್ರ ಮಿಸ್ಸಸ್ ಸತ್ತೋಗಿದ್ದಾರೆ ಅಂತ ಬೇಜಾರಿಗೆ ಒಡವೆ ಎಲ್ಲ ಹಂಗೆ ಬಿಟ್ಬಿಟ್ಟಿದ್ದಾನೆ. ಅದು ಏನಂತ ಗೊತ್ತಿಲ್ಲ, ಎಷ್ಟು ಒಡವೆ ಬಿಟ್ಟೋ ಅಂತ ಗೊತ್ತಿಲ್ಲ, ಪ್ಯಾಕ್ ಮಾಡಿದ್ರು ಹಂಗೆ ಬಿಟ್ಬಿಟ್ರು. ಅವೆಲ್ಲ ನೋಡಿದ್ವಿ ನಾವು.
ಏನಾಯ್ತು ಆಮೇಲೆ ಅದು?
ಏನಾಗುತ್ತೆ, ಬೂದಿ ಆಗುತ್ತೆ ಸರ್.
ಏ ಗೋಲ್ಡನ್ ಬುದ್ಧಿ ಆಗುತ್ತೆ ಸರ್.
ಅದನ್ನ ಗೋಲ್ಡ್ ಉಡ್ಕೊಂಡಿದ್ರೆ ನಾನು ಕೆಲಸ ಬೇರೆ ಕೆಲಸ ಮಾಡೋಕ್ಕಾಗಲ್ಲ ಸರ್.
ಸರ್. ನಾವು ಯಾವುದು ಗೋಲ್ಡ್ ಹುಡ್ಕೋಗೋಲ್ಲ, ಗೋಲ್ಡು ಬಿಸಿ ಮಾಡ್ತಾ ಮಾಡ್ತಾ ಚುಕ್ಕೆ ಆಗ್ಬಿಡುತ್ತೆ ಅದು.
ನೋಡಿ ಸರ್, ನೀವೇ ನೋಡ್ತೀರ, ಹಂಗೆ ಕ್ಲೀನ್ ಮಾಡ್ಬಿಡ್ತೀವಿ. ಯಾವ್ದಾದ್ರು ಗೋಲ್ಡ್ ಹುಡ್ಕೋಕ್ಕಾಗುತ್ತಾ? ಹಂಗೆ ಕ್ಲೀನ್ ಮಾಡ್ತಾಯಿದ್ದೀವಿ ಸರ್, ಗೋಲ್ಡ್ ಹುಡ್ಕೋಕ್ಕಾಗುತ್ತಾ? ಅಲ್ಲಿ ಬೆಲ್ ಹುಡ್ಕೋಕ್ಕಾಗುತ್ತಾ? ಅದೇ ಒಂದು ಸಿಗುತ್ತೆ ಸರ್.
ಅಲ್ಲ ನೀವು ನೋಡಿದ್ರೆ ಈ ಬಾಡಿ ಹಾಂ
ಅವ್ನ ಆಪ್ರೇಷನ್ ಆಗಿದ್ರೆ ರಾಡ್ ಸಿಗುತ್ತೆ ಸರ್,
ಅಲ್ಲಿ ಐತೆ ಸರ್, ಅದು ರಾಡ್ ಬಂದೈತೆ, ಅಲ್ಲಿ ಅಲ್ಲಿ ಸಿಕ್ಕೈತೆ, ಅಲ್ಲಿ
ಓ ಆಪರೇಷನ್ ಆಗಿ ರಾಡ್ಗ
ರಾಡ್ ಸಿಗುತ್ತೆ. ಅದು ಬೇಕಾದ್ರೆ ಕ್ಲೀನಾಗಿ 100ಕ್ಕೆ 100% ನಾನು 100ಕ್ಕೆ 200% ಹೇಳ್ತೀನಿ.
ರಾಡ್ ಸಿಕ್ಕೈತೆ. ಇವಾಗ
ಸತ್ಯನ ಹತ್ರ ರಾಡ್ ಏನಾದ್ರು ಹಾಕಿದ್ರೆ ಸಿಗುತ್ತೆ.
ಹಾಂ
ಅದು ಯಾವ ರಾಡು ಕಾಲಿಗೆ ಇದಕ್ಕೆ ಈ ಸ್ಟ್ರೆಂತ್ ಆಗ್ತಾರಲ್ಲ, ಅದು ಸಿಗಲ್ಲ, ರಾಡ್ ಸಿಗಲ್ಲ, ಸಿಗುತ್ತೆ ಎಷ್ಟೇ ದೊಡ್ಡದಾಗಲಿ ಸಿಗುತ್ತೆ.
ಹಾಂ ಸ್ಟೆಂಟ್ ಸಿಗಲ್ಲ ಆರ್ಟ್ಗೆ, ಕೈಗೂ ಕಾಲು ಕಬ್ಬಣದ ರಾಡ್ ಹಾಕಿದ್ರೆ ಸಿಗುತ್ತೆ.
ಅದೊಂದು ಪ್ರೂಫು. ಅವ್ನು ಹೇಳುತ್ತಲ್ಲ ಲಾಸ್ಟಿಗೆ ಕಬ್ಬಣದಲ್ಲಿ ಹಾಕ ಅಂತ ಕಬ್ಬಣ ಇರುತ್ತೆ ನೋಡಿ, ಅದೇ
ಏನು ತಂದ್ರು ಅಣ್ಣ?
ಇದೇ ರಾಡು
ಇದೇ ರಾಡು, ಕಾಲಿಗೆ ಹಾಕೋ ರಾಡು.
ಬದುಕಿರೋವಾಗ ಹಾಕಿರೋದು, ಅದೊಂದು ಸಿಗುತ್ತೆ.
ಇದಕ್ಕೆ ಮೇಲೆ ಒಂದು ಎರಡು ಕಪ್ ಬರುತ್ತೆ.
ಇದು ಕಾಲ್ಗೆ ಹಾಕಿರೋದಾ?
ಹಾಂ,
ಹಾಂ
ನೋಡಿ, ಕಾಲ್ಗೆ ಹಾಕಿರೋ ರಾಡಿದು ನೋಡಿ, ಕರೆಕ್ಟಾಗಿ ಲಾಕ್ ಮಾಡಿ ಕರೆಕ್ಟಾಗಿ ಹಾಕೋರೆ
ಹೌದು,
ಇದಕ್ಕೆ ಎರಡು ಕಾಪ್ ಇದು ಬರುತ್ತೆ ಅಲ್ಲ,
ಲಾಕು.
ಕಾಪಾಡ್ದು ಅದು ಬಿಸಾಕ್ಬಿಟ್ಟಿರ್ತೀವಿ,
ಲಾಕ್ ಬರುತ್ತೆ. ನಾವು MBBS ಮಾಡಿಲ್ಲ ಸರ್, ಅಷ್ಟೇ ಎಲ್ಲ ನೋಡ್ಬಿಟ್ಟಿದ್ವಿ.
ಸೊ ನಿಮ್ ಪೂರ್ತಿ ಬಾಡಿ ಗೊತ್ತು ಏನಾಗುತ್ತೆ ಅಂತ.
ಎಲ್ಲೇ ತಲೆ ಬಿದ್ದಿರುತ್ತೆ, ಎಲ್ಲೇ ಕಾಲು ಬಿದ್ದಿರುತ್ತೆ, ಎಲ್ಲ ಇವರು ಸೇಟುಗಳು ಬರುತ್ತೆ, ಅಲ್ಲೂ ಬೇಕು ಅಂತಾರೆ.
ಅಲ್ಲೂ
ಅಲ್ಲೂ ಕೊಡ್ತೀವಿ ಸರ್.
ಅಲ್ಲೂ ಹುಡುಕಿ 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 ಎತ್ಕೊಡ್ತೀವಿ. ಒಂದು ಅದು ಟೈಮಿಂಗ್ಸ್ ನನಗೆ ಒಂದು 15 ನಿಮಿಷ 20 ನಿಮಿಷ, ಒಂದು ಅರ್ಧ ಅವರೇ. ಸಿಕ್ಕಿಲ್ವಾ ಸಿಕ್ಕಿಲ್ಲ ಹೋಗ ಅಂದ್ಬಿಡ್ತೀವಿ.
ಅದ್ರ ಮೇಲೆ ಸಿಗಲ್ಲ ಅಂತ ಬೂದಿ ಆಗ್ಬಿಡುತ್ತೆ.
ಆದ್ಮೇಲೆ ಸಿಗಲ್ಲ, ಹುಡುಕ್ಬಿಡ್ತೀವಿ. ಈ ಬುದ್ಧಿ ಅಂದರೆ ನಾವು ಸೋದೆಗಳು ಹಾಕ್ತೀವಿ ಸರ್, ಆ ಕಡೆ ಈ ಕಡೆ ಹಾಕ್ತೀವಿ.
ಇದು ತುಂಬ ಏಜ್ ಆಗಿದ್ದರೆ ಸಿಕ್ಕಲ್ಲ ಸರ್,
ಆ ಕಡೆ ಈ ಕಡೆ ಹಾಕಿ ಇದು ಮಾಡುವಾಗ ಟೈಮಲ್ಲಿ ಏನಾಗುತ್ತೆ, ಅದು ಪುಡಿ ಆಗ್ಬಿಡುತ್ತೆ ಅಲ್ಗಲು. ಒಂದೊಂದು ಅವ್ನು ಕ್ಲೀನಾಗಿ ಬರ್ನ್ ಆಗ್ಬಿಟ್ರೆ ಒಂದು ಸೆಟ್ ಅಲ್ಲ ಹಂಗೆ ಬಿದ್ದಿರುತ್ತೆ.
ಈ ಪೂರ್ತಿ ಅಸ್ಥಿ ಪಂಜರ ಹಂಗೆ ಸಿಗಲ್ಲ, ಈ ಲ್ಯಾಬಲ್ಲಿ ಇಟ್ಟಿರ್ತಾರಲ್ಲ ಹಂಗೆ ಸಿಗಲ್ಲ,
ಅದು ಹೆಂಗೆ ಸಿಗುತ್ತೆ ಅಂದರೆ ನಾವು ಮೇಲೆ ಸೋದೆ ಹಾಕ್ಬಾರ್ದು. ಆ ಟೈಮ್ನಾಗೆ ಅದು ಹಂಗೆ ಓಡಿಸ್ತಾ ಇದ್ರೆ ಹಂಗೆ ಮಲ್ಕೊಂಡೆ ಅದು ಹಂಗೆ.
ಹಂಗೆ ಇರುತ್ತೆ, ಸಿಗುತ್ತೆ,
ಅದೇ. ಹಾಂ
ಕರೆಂಟಲ್ಲಿ ಇರುತ್ತೆ. ಇನ್ನೊಂದು ಏನು ಗೊತ್ತಾ ಸರ್, ಒಬ್ಬೊಬ್ರದ್ದು ತಲೆ ಸ್ಟ್ರಾಂಗ್ ಇರುತ್ತೆ, ಅವ್ರದ್ದು ಫುಲ್ಲು ಬರ್ನಾಗ್ಬಿಟ್ಟಿರುತ್ತೆ, ಬರೀ ಅದು ಮಾತ್ರ ಇರುತ್ತೆ. ಅವಾಗ ನಾವು ಸುಮ್ಮನೆ ಹಿಂಗೆ ಸೌಂಡ್ ಮಾಡಿದ್ರೇ ಹೊಡೆದೋಗುತ್ತೆ.
ಸರ್, ಇವಾಗ ಸಿಗಲ್ಲ ಬಿಡಿ ಸರ್, ಆ ಥರ ಸಿಗಲ್ಲ
ಸಿಗಲ್ಲ.
ಇವಾಗ ಸಿಗಲ್ಲ.
ಎಲ್ಲ. ನಾವು ಬರ್ತೀವಿ ಇವಾಗ, ತಲೆಯಲ್ಲಿ ಕೆಳಗಡೆ ಬ್ರೈನ್ ಇರುತ್ತಲ್ವ, ಅದು ಕ್ಲೀನಾಗಿ ಉರಿಯಲ್ಲ.
ಹಾಂ,
ಅದೇನು ಮಾಡ್ತೀವಿ ನಾವು, ಹೊಡೆದಾಕಿ ಅದನ್ನ ಉರಿಸ್ತೀವಿ.
ಯಾಕಂದ್ರೆ ಬ್ರೈನ್ ಒಂಥರ ಮೊಸರು ಥರ ಇರುತ್ತೆ ತೆಳ್ಳಗೆ.
ಹೌದು,
ಅದು ಕಪ್ಪಗಾಗ್ಬಿಡುತ್ತೆ.
ಹಾಂ
ಬ್ಲ್ಯಾಕು.
ಅದನ್ನೇನಾಗ್ಬಿಡುತ್ತೆ ಅಂದರೆ ಅದು ಉರಿಯಲ್ಲ ಚೆನ್ನಾಗಿ.
ಹಾಂ
ಅದು ಹೊಡೆದಿದಷ್ಟ ನೋಡ್ತೀವಿ, ಹೊಡೆದಿದ್ರೆ ಬಿಟ್ಬಿಡ್ತೀವಿ, ಹೊಡೆದಿಲ್ಲ ಅಂದರೆ ತಿರ್ಗಾ ಸೌದೆ ಹಾಕ್ಬಿಟ್ಟು ಬೆಂಕಿ ಹಾಕ್ತೀವಿ. ನಾನು ಬೆಳಿಗ್ಗೆ 6 ಗಂಟೆ 6:30ಗೆ ಬರ್ತೀನಿ ಸರ್. ನಾನು, ಮಾರಪ್ಪ ಅವರು, ನೀವು ಜನಮ್ಮ ಇವೆಲ್ಲ ಬೆಗ್ಗರ್ಸ್ ಬರ್ತಾರೆ. ಹುಡುಗರು ಪಾಪಲ್ಲ 10 ಗಂಟೆ 9 ಗಂಟೆಗೆ ಬರ್ತಾರೆ. 6 ಗಂಟೆಗೆ ಬಂದರೆ ನಾವೆಲ್ಲ ಕ್ಲೀನ್ ಮಾಡಿಬಿಟ್ಟು ರೆಡಿ ಮಾಡಿಬಿಟ್ಟು ಬೆಡ್ಡೆಲ್ಲ ಅಸ್ಥಿ ಬರ್ತಾರಲ್ವ, ಶ್ರೀರಂಗಪಟ್ಟಣಕ್ಕೆ ಹೋಗ್ಬೇಕು ಅವ್ರಿಗೆ ಅಂತ, ಅವಾಗೆಲ್ಲ ಅಸ್ಥಿ ಎತ್ಕೊಡ್ಬಾರ್ದು. ಎಕ್ಸಾಂಪಲ್, ನಿನ್ನೆ ಮೊನ್ನೆ ಯಾರೋ ಒಬ್ರು ಬಂದ್ಬಿಟ್ಟು ನನ್ನ ಕಾಲೆಲ್ಲ ಮುಗಿದ್ಬಿಟ್ರು, ನನಗೆ 4 ಗಂಟೆಗೆ ಅಸ್ಥಿ ಬೇಕು ಅಂತ. ಬೆಳಗಿನ ಜಾವ ನನ್ನ ಮನೆ ಬಂದು ಮಹಾಲಕ್ಷ್ಮಿ ಇರೋದು.
ಹ್ಞೂ ಹಾಂ,
4 ಗಂಟೆಗೆ ಬೇಕು, 4:30ಗೆ ಬೇಕು ಅಂದರು. ಇಲ್ಲ ನಾ ರೂಲ್ಸ್ ಇಲ್ಲ ನಾ ಕೊಡೋಕ್ಕೆ ಅಂತ ಹೇಳಿದ್ರು. ಅವ್ರು ಬೇಡ್ಕೊತ ಇದ್ದಾರೆ. ಆ ಜಾಗದಲ್ಲಿ ನೀವು ಇದ್ರೆ ಏನು ಮಾಡ್ತೀರಾ ಸರ್?
ಆಗಲ್ಲ ಅಂತ ಇದು.
ನಾನು ಹೆಲ್ಪ್ ಮಾಡಿದೆ ಸರ್. ಅದಕ್ಕೆ ನಾನು ಮಶಾನದಲ್ಲಿದ್ದೀನಿ.
ಅದಕ್ಕೆ ನಮ್ಮ ಕೆಲಸ ಸರ್ ಆ ಟೈಮಿಗೆ ಬರೋದು.
ಅದಕ್ಕೆ ನಾವು ಅಸ್ಥಿಗೆ ಮೇಂಟೈನ್ ಮಾಡ್ತೀವಿ.
ನೈಟ್ 3 ಗಂಟೆ
ಯಾಕಂದರೆ ಅವರು ಫ್ಲೈಟಲ್ಲಿ ಹೋಗ್ಬಿಟ್ಟು ಅಲ್ಲಿ ಒಂದು ಟೈಮಿಂಗ್ಸ್ ಇರುತ್ತೆ, ಶ್ರೀರಂಗಪಟ್ಟಣಲ್ಲೋ ಇಲ್ಲಾಂದ್ರೆ ಎಲ್ಲೋ ಬಿಡಬೇಕು ಅಣ್ಣ, ನಂಗೆ ಈ ಜಾಗದಲ್ಲಿ ಬಿಡಬೇಕು, ಈ ಟೈಮಿಂಗ್ಸ್ ಇದೆ, ರಾವು ಕಾಲ ಇದೆ, ಹೆಂಗೆ ಅಂತ ಕೇಳ್ಕೊತಾರೆ. ಇವಾಗ ಏನಂದರೆ ಒಂದು ಒಂದು 20,000ಕ್ಕೆ ಒಬ್ಬರು ಬರ್ತಾರೆ ಹಂಗೆ, 100 ಜನಕ್ಕೆ ಒಬ್ರು ಬರ್ತಾರೆ ಸರ್ ಹತ್ರ.
ಈ ಜಾಗದಲ್ಲಿ ಫಾರಿನಿಂದ ಎಲ್ಲ ಬಾಡಿ ಬಂದೈತೆ
ಆಯ್ತು,
ಬಟ್ ಸತ್ ಮೇಲೆ ರಾವುಗಾಲ ಗುಳಿಕಾಲ ಎಲ್ಲ ಇರುತ್ತಾ?
ಅದೇನೋ ಗೊತ್ತಾ ಸರ್, ಅದು ಅವ್ರಿಗೆ ಸೇರ್ಬೇಕು.
ಸರ್. ಈ ಮನೆ ಹತ್ರ
ನಮಗೆ ಸರ್ ನಾವು ಒಂದಿಲ್ಲ, ನಮಗೆ ಬಂದ್ಬಿಟ್ಟು ನಾವು ತುಂಬ ಬಡವರಿದ್ವಿ, ನಮ್ಗೆ ಹಿಂಗೆ ಮಾಡ್ಕೊಡಿ ಅಂದರೆ ಅವನು ಎಂಥ ಅವನೇ ಆಗಲಿ ಸರ್, ನನ್ನ ದುಶ್ಮನೇ ಆಗಲಿ, ನನ್ನ ಕೇಳಸ್ತಂಗ ಮಾಡ್ತೀವಿ ಸರ್.
ಫುಲ್ ಫ್ರೀ.
ನಮ್ಮದು ಕ್ಯಾರೆಕ್ಟರ್ ಅಂತ ಸರ್.
ಹಾಂ,
ಇವನು ಬೇರೆ ಯಾರಿಲ್ಲ ಸರ್, ನನ್ನ ಫ್ಯಾಮ್ಲಿನೇ ನಮ್ಮ ಇದಲ್ಲೇ ಇರೋದು. ಅವರು ಅಷ್ಟೇ ಸರ್, ನಮ್ಮ ಫ್ಯಾಮಿಲಿ ಇಲ್ಲ, ನಾವೆಲ್ಲ ಒಂಥರ ಫ್ಯಾಮಿಲಿ ಥರ ಇದ್ದೀವಿ ಸರ್. ಹೀಗೆ ಚೆನ್ನಾಗಿದೆ ಜೀವನ. ನಾನು ಬೇರೆ ಕಡೆ ಎಲ್ಲ ಕೆಲಸ ಮಾಡೋದ್ಕಿಂತ ಈ ಥರ ಜೀವನ ಎಲ್ಲೂ ಇಲ್ಲ. ಔಟ್ ಸೈಡ್ ಹೋಗ್ಬಿಟ್ಟು ನಾನು ಒಂದು ದಿನ ಎಲ್ಲ ಸ್ಪೆಂಡ್ ಮಾಡ್ಬೇಕಂದ್ರೆ ಟೈಮ್ ವೇಸ್ಟ್ ಆಗಲ್ಲ. ಒಂದು ದಿನ ಬಂದು ಇಲ್ಲಿ ಹೋಗೇ ಹೋಗ್ಬೇಕು ನಾನು.
ಸೊ ಇಲ್ಲಿ ಬರಲೇಬೇಕು ನೀವು.
ನಮಗೆ ನಾನು ಬರಲೇ ಬರಬೇಕು.
ನಿಮ್ಗೆ ವೀಕ್ಲಿ ಆ್ಯಪ್ ಇದೆಯಾ?
ಇಲ್ಲ ಸರ್, ಯಾವುದೂ ಇಲ್ಲ ಸರ್.
ಭಾನುವಾರ ರಜೆ ಇಲ್ಲ,
ಭಾನುವಾರ ಬಾಡಿ ಬರಲ್ವಾ ಸರ್? ರಜಾ ಇರಲ್ಲ.
ಏನೋ ಮಶಾನಕ್ಕೆ ನೀವು ನಿಮ್ಮ ಕಡೆಯಿಂದ ಒಂದು ಭಾನುವಾರ ರಜಾ ಕೊಟ್ಟರೆ ನಾವೊಂದು ರಜಾಕ್ಕೆ ಒಂದು ದಿನ ಫುಲ್ಲು
ಜನ ಭಾನುವಾರ ಸಾಯ್ಬೇಡ್ರಪ್ಪ.
ಅದೇ
ಸರ್. ನಾವು ಬೆಳಿಗ್ಗೆ ಕಾಲಿಗೆ ಹೋಗಿ ಅಯ್ಯೋ ಇವತ್ತು ಯಾವುದು ಕೇಸ್ ಬರಬಾರ್ದಪ್ಪ ಅಂತಲೇ ಬರೋದು. ಹಾಂ, ನಾನು ಬರೋದು ಫಸ್ಟು ಬೀಗ ತೆಗೆಯೋದು ನಾನೇ ಸರ್. ನಾನೊಂದು 10 ವರ್ಷ ನಾನು ಕ್ಲೀನ್ ಮಾಡೋಕ್ಕೂ ಅಷ್ಟೇ, ಇದು ಮಾಡೋಕ್ಕೂ ಅಷ್ಟೇ. ಬಿಡೋ ಬಾರಿ ಬಂದರೆ ನಿಮ್ಮದೇ ಹುಡುಗರೆಲ್ಲ ಮಸ್ತಾಗಿ ಕಾಮಿಡಿ ಗಿಮಿಡಿ ಮಾಡ್ಕೊಂಡು ಮಾತಾಡ್ಕೊಂಡು ಆರಾಮಾಗಿ ನಮಗೂ ಇರ್ತಲ್ಲ ಸರ್ ಖುಷಿ ಗಿಷಿ ಎಲ್ಲ. ಅವನ ಮೇಲೆ ಇವ್ನು ಚುಡಾಯಿಸ್ಕೊಂಡು ಎಲ್ಲ ಮಾಡ್ಕೊಂಡು ನಿಮ್ಮದೇ ಆಗಿರೋಣ ಅಂತ ಆಸೆ. ನಾವು ನಿನ್ನೆ ಅದೇ ಥರ ಅಂದ್ಕೊಂಡಿದ್ವಿ, ನೋಡಿದ್ರೆ ನಿನ್ನೆ ಬುರ್ರ ತಗೊಬಿಡ್ತು ಮೇಲೆ. ಇವತ್ತು ನೋಡಿದ್ರೆ ಟಕ ಟಕ ಅಂತ ಮಾಡ್ತಾಯಿದ್ವಿ. ಏನು ಮಾಡೋಣ,
ಸೊ ಜನಕ್ಕೆ ಬಿಡುವೇ ಇಲ್ಲ ಸಾಯಕ್ಕೆ, ಸಾಯ್ತಾನೆ ಅವರೇ.
ಬಿಡುವೆ ಇಲ್ಲ ಸರ್. ಆಯ್ತು ನಮಗೆ ನಾವೆಲ್ಲ ನಾನು ಡ್ರಿಂಕಿಂಗ್ ಎಲ್ಲ ಇಲ್ಲ, ಎಲ್ಲ ಯಾರು ಮಾಡ್ಕೊಂಡ್ರೆ ನಮ್ಮ ಡ್ರಿಂಕಿಂಗ್ ಹ್ಯಾಬಿಟ್ ಎಲ್ಲ ಇಲ್ಲ.
ಬಟ್ ಮಶಾನದಲ್ಲಿ ಯಾವಾಗಲೂ ಹಾಕೊಂಡಿರ್ತಾರೆ ಅಂತ ಹೇಳ್ತಾರೆ.
ಯಾವ ಯಾರು ಹೇಳ್ತಾರೆ ಸರ್?
ಸರ್, ನಾವು ಇಲ್ಲೇ ಕೆಲಸದಲ್ಲಿ ಇದ್ದೀವಿ. 1 2 3 ನಾವು ಡಿಗ್ಗರ್ಸು. ಆದರೆ ಡ್ರಿಂಕಿಂಗ್ ಸವತ ಮಾತ್ರ ನಮ್ಮದು ಬ್ಲಡ್ ಚೆಕಪ್ ಮಾಡೋದೇ ಇರಲ್ಲ.
ಪೊಲೀಸರು ಮಿಷಿನ್ ಇಕ್ಕಿದ್ರು ಇಲ್ಲ,
ಇಲ್ಲ, ನಾವು ಕೋವಿಡ್ ಎಲ್ಲ ಸರ್ ಓಡಾಡ್ತಾ ಇದ್ವಿ, ಬರ್ತಾ ಇದೀವಲ್ಲ ನಾವು. ನಂದು ID card ಕೋವಿಡಿಂದ ಕೊಟ್ಟಿದ್ರು, ಹಾಕೊಂಡು ನಾನು ಎಲ್ಲೆಲ್ಲ ಹೋಗಿ ಬಂದ್ಬಿಟ್ಟಿದ್ದೀನಿ. ಆಯಿತಾ?
ನಾವು ಪೊಲೀಸವ್ರು ಮಶಾನ ಕಾರ್ಮಿಕರಂದ್ರೇ ಹಿಡಿತಾ ಇರಲಿಲ್ಲ ಅವರು.
ಮುಟ್ತಾನೆ ಇರಲಿಲ್ಲ.
ಹ್ಞೂ, ನಾನು ನಿಮಗೆ ಒಂದು 2-3 ವೀಡಿಯೋ ಕಳಿಸ್ತೀನಿ ಸರ್, ವೀಡಿಯೋ ಇಮೇಜ್ ಎಲ್ಲ ಕಳಿಸ್ತೀನಿ.
ವಿಡಿಯೋಗಳಾಕಿ ವಿಡಿಯೋಗಳಾಕಿ
ಅವಾಗ ನಿಮಗೆ ನನ್ನ ಮೇಲೆ ಅವು ಪಾಪ ಹುಡುಗ ಹಂಗೆ ಮಾಡಿದ್ದೇನೆ ಕೆಲಸ ಅನ್ಕೊಳ್ಳೋದು, ಹಂಗೆ ಮಾಡೋದು ಸರ್.
ಒಟ್ಟು ನಡೀತಾ ಇದೆ ಲೈಫು.
ಹೆಂಗೋ ನಡಿಬೇಕು ಸರ್. ಅದೇ ನನಗೆ ಹೆಣ್ಮಕ್ಳು, ನಾನು ಅವ್ರನ್ನ ನೋಡೋಕ್ಕಾದ್ರೂ ಹೋಗ್ತೀನಿ ಅಷ್ಟೇ ದಿನಕ್ಕೆ. ಅವ್ರನ್ನ ಬಿಟ್ಟಿರೋಕ್ಕಾಗಲ್ಲ, ನೋಡದೇ ಇರೋಕ್ಕಾಗಲ್ಲ, ಹೋಗೇ ಹೋಗ್ತೀನಿ.
ನಿಮಗೆ ಮದುವೆ ಐತೆ ಹೇಳಿ?
ಇನ್ನೂ ಇಲ್ಲ ಸರ್,
ಇಲ್ಲ, ರೆಡಿ ಮಾಡ್ತದೆ ಆಗಿದೆ,
ಈಗ ಇನ್ನ ಲವ್ ಅವರೇ ಅಣ್ಣ,
ಇನ್ನೂ ಇಲ್ಲ sir.
ಹೋಗಿದೆ ರೆಡಿನಾಗ.
Marriage, arrange marriage.
Marriage ಅಲ್ಲಿ ಅವರೇ. ಓ ಗುಡ್, ಅಭಿನಂದನೆಗಳು, ಒಳ್ಳೇದಾಗ್ಲಿ. ಸೊ ಇವ್ರ ಮದುವೆ ಇದೆ, ಎಲ್ಲ ವಿಶ್ ಮಾಡಿ, ಒಳ್ಳೇದಾಗ್ಲಿ.
Thank you sir.
ಓಕೆ.
ಆವಾಗ ರಜಾ ಹಾಕ್ಬೋಣ ಅಂತಿದ್ದೀನಿ ಮಶಾನ
ಹಾಂ,
ನಾನು ರಜಾ ಹಾಕ, ಅವರು ರಜಾ ಹಾಕಿದ್ರೆ
ನಿಮ್ಮ ಮನೆಯವ್ರಿಗೆ, ನಿಮ್ಮ ಮದುವೆ ಹುಡುಗಿ ಗೊತ್ತಾ ನೀವು ಮಶಾನದಲ್ಲಿ ಕೆಲಸ ಅವರು ಇದೆಲ್ಲ ಬಿಟ್ಬಿಡು ಅಂತ ಹೇಳಿಲ್ಲ?
ಸರ್ ಡೈರೆಕ್ಟಾಗಿ ಹೇಳಿದ್ದೀವಿ ಕೆಲಸ, ಏನು ಹೇಳಿಲ್ಲ
ಸರ್. ಒಳ್ಳೆಯವ್ರಿಗೆ ಒಳ್ಳೆಯ ಸರ್ ಸಿಗೋದು, ಒಳ್ಳೆತನಕ್ಕೆ ಒಳ್ಳೆಯ
ಹ್ಞೂ,
ಸರ್.
ಸಿಗೋದು.
ಇರೋ ನಿಜ ಹೇಳ್ಬಿಟ್ಟು ಏನೇ ಇದ್ರೇನು ಮಾಡಬೇಕು.
ಒಳ್ಳೆಯವ್ರು ಯಾವತ್ತೂ ಒಳ್ಳೆಗಾಲ ಬರಲ್ಲ ಅಂತ ಬೇರೆ ಹೇಳ್ತಾರೆ.
ಅದು ಬೇರೆಯವ್ರಿಗೆ ಸರ್, ನಮಗೆಲ್ಲ ಇಲ್ಲ. ನೋಡಿ, ನಮ್ಗೆ 1 ರೂಪಾಯಿ ನಮ್ಗೆ ಏನೇ ಸಿಕ್ತೋ ಸಿಕ್ಕಿಲ್ಲ ಅಂದ್ರೂ ಕೋವಿಡಲ್ಲಿ ಎಷ್ಟೋ ಜನ ಊಟಕ್ಕೆ ಎಷ್ಟೇ ಅಲೆದಾಡ್ರು, ನಾವು ಅಲೆದಾಡಲಿಲ್ಲ ಸರ್, ಆರಾಮಾಗಿದ್ದೀವಿ.
ಇಲ್ಲಿರೋದು ಒಳ್ಳೆ ಒಳ್ಳೆ ಊಟ ತಿಂದಿದ್ದೀವಿ ಸರ್ ನಾವು.
ಇವಾಗೂ ನಾವು ಆರಾಮಾಗಿದ್ದೀವಿ. ನಮ್ಗೆ 1 ರೂಪಾಯಿ ಇಲ್ಲ ಅಂದ್ರೂ ದೇವ್ರ ಥರ ಯಾರಾದರೂ ಬಂದು ನಮ್ಮನ್ನು ಊಟ ಇಸ್ಕೊಡ್ತಾರೆ, ಅದು ನಂಬಿಕೆ ನನಗಿದೆ. ಯಾರೇ ಇಲ್ಲಿ ಏನೇ ಇಲ್ಲಿ ಒಳಗೆ ಬಂದರೆ ನಮ್ಗೆ ಊಟ ಇಸ್ಕೊಳೋಕೆ ರೆಡಿ ಇರ್ತಾರೆ ಯಾರಾದರೂ. ನಮ್ಗೆ ಅದೆಲ್ಲ ಏನಿಲ್ಲ, ಆರಾಮಾಗಿದ್ದೀವಿ ಕೆಲಸ ಮಾಡ್ಕೊಂಡು ಒಳ್ಳೇದಾಗ್ತಾರೆ ದೇವರು ಒಳ್ಳೆ.
ಸೊ ಒಳ್ಳೆ ಕೆಲಸ ಮಾಡಿ ಒಳ್ಳೇದಾಗುತ್ತೆ.
ನಾವು ಯಾರಿಗೊಂದು ಸರ್ ಒಳ್ಳೆ ಕೆಲಸ ಏನು ಗೊತ್ತಾ, ನಾವು ಅವ್ರ ಬಗ್ಗೆ ಮಾತಾಡಿ ಇವ್ರ ಬಗ್ಗೆ ಅದೆಲ್ಲ ಮುಖ್ಯ. 4 ಜನಕ್ಕೆ ಅನ್ನ ಹಾಕ್ತೀವಲ್ಲ ಅದು ಮುಖ್ಯ. 4-5 ಜನಕ್ಕೆ ಊಟ, ಅಯ್ಯ ಅವ್ನಿಗೆ ಎಷ್ಟೇ ಇಲ್ಲಿ ಏನೇ ಇಲ್ಲಿ ಒಂದು 4-5 ಜನ ಊಟ ಹಾಕ್ತೀವಲ್ಲ ಅದು ಮುಖ್ಯ. ನನಗೆ ಇಲ್ಲಿ ಏನೇ ಕೆಲಸ ಮಾಡು ಗುರು, ಪೂಜೆ ಮಾಡಬೇಕು, ಏನೇನು ತರಬೇಕು ಏನೇನು ತರಬೇಕು ಅಂದರೆ ಒಂದು ಪ್ಲೇಟ್ ಇಡ್ಲಿ ಅವ್ರು ತಿನ್ನೋಕೆ ಚೋಚ ತೊಗೊಂಬಂದಲ್ಲಿ ಇಕ್ಬಿಡಪ್ಪ ಅಂದರೆ, ಅಣ್ಣ ನಮ್ಮ ಅಣ್ಣ ಹಿಂಗನ ಹಿಂಗನ ಅಂದರೆ ಅದೇ ದುಡ್ಡು ತಗೊಂಡೋಗಿ ಎಲ್ಲ ಅನಾಥಾಶ್ರಮ ಒಂದು 4 ಜನಕ್ಕೆ ಊಟ ಹಾಕಪ್ಪ ಅಂತೀನಿ. ನನ್ನ ಕ್ಯಾರೆಕ್ಟರ್ ಸರ್ ಹಂಗೆ ಹೇಳ್ಬಿಡ್ತೀನಿ. ಯಾಕಂದ್ರೆ ನೋಡಿರ್ತೀವಲ್ಲ, ಆ ಸುಮ್ಮನೆ ಇಷ್ಟು ದೂರದಿಂದ ಅಷ್ಟು ದೂರದಂಗೆ ಊಟ ಹಾಕಿ ಇದಾಕಿ ಇದಾಕಿ ಮಾಡಿದ್ರೆ ಯಾವುದು ವೇಸ್ಟು. ಅದೇ ಒಂದು 5 ಜನಕ್ಕೆ ಹಾಕಿದ್ರೆ ಊಟ,
ಅವ್ರ ಹೆಸ್ರ ಮೇಲೆ ದಾನ ಧರ್ಮನ ಮಾಡ್ದಂಗೆ ಇರುತ್ತಲ್ವ,
ಊಟದ ಬೆಲೆ ಗೊತ್ತಾ ನನಗೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಫಸ್ಟ್ ಬಿಟ್ಟಿದ್ದೀರ ಒಂದು ಕಾಲದಲ್ಲಿ ಸುಮಾರು
ಅದು ಇಲ್ಲ, ನಮ್ಮಪ್ಪ ನನಗೆ ಗೋಲ್ಡ್ಸ್ ಮೇಲೆ ಸರ್. ನಾನು ಯಾವಾಗೂ ಅಷ್ಟೇ, ನಾನು ನಮ್ಮಪ್ಪ ನಮ್ಮಮ್ಮ ಯಾವಾಗೂ ಒಂದು ಕಮ್ಮಿ ಮಾಡಿಲ್ಲ. ನಾನು ತಿಳ್ಕೊಂಡಿರೋದು, ನಾನು ಅನ್ಕೊಂಬ ನಮ್ಮಪ್ಪ ಡಯಾಲಿಸಿಸ್ ಪೇಷಂಟು.
ಜೀವನ ಅರ್ಥ ಮಾಡ್ಕೊಬಿಟ್ಟಿದ್ದೀರಾ. ಅಣ್ಣ ಆಮೇಲೆ ನಮಸ್ಕಾರ ಮಾಡ್ತಾರಮ್ಮ,
ಹಾಂ, ಅಷ್ಟೇ ಆಗೋಯ್ತು, ಹೋಗ್ತಾ ಇರ್ತಾರಲ್ಲ.
ಮುಗೀತೀಗ ಅವರು.
ಹ್ಞೂ
ಅದು ಹಾಕ್ಬಿಟ್ಟು ಹೋಗ್ತಾರಣ್ಣ ಅವ್ರು ಅಷ್ಟೇ, ನಿಂತ್ಕೊಳ್ಳಲ್ಲ.
ಬರಪ್ಪ,
ಮರಪಣ್ಣ ಒಬ್ಬ
ಕೊಟ್ಟರೆ ಕೊಡ್ತಾರೆ, ಇಲ್ಲಾಂದ್ರೆ ಇಲ್ಲ. ಇವರೆಲ್ಲ ಕೊಡೋದು ಬಿಚ್ಚೋಲ್ಲ ಸರ್.
ಸೇಟುಗಳು ಸಿಕ್ಕಾಪಟ್ಟೆ ಕಾಸು ಮಾಡಿರ್ತಾರೆ.
ಅವ್ರ ಮನೆಯವ್ರಿಗೋಸ್ಕರ, ಅವ್ರ ಫ್ಯಾಮ್ಲಿಗೋಸ್ಕರ, ನಮಗೋಸ್ಕರ ಅಲ್ಲ. ನಮಗೋಸ್ಕರ ಮನೆಗಿದೆ ಅಡವ್ರ ಮಾಡೋಣ, ನಮಗೋಸ್ಕರ ಮಾಡಲ್ವೇ? ನಮಗೋಸ್ಕರ ನಾವೇ ಕಷ್ಟಪಡ್ಬೇಕು, ನಾವೇ ಇದು ಮಾಡಬೇಕು
ತುಂಬ ಬಡವ ಇರೋನು ಒಂದು 50-100 ಕೊಟ್ಬಿಟ್ಟು ಹೋಗ್ಬಿಡ್ತಾನೆ, ಇವ್ರು ಕೊಡಲ್ಲ.
ಸರ್. ತುಂಬ ಕೋಟೀಶ್ವರರು ಯಾರು ಕೋಲ ಸರ್, ಬಡವರನ್ನು ಕೊಡ್ತಾನೆ ಸರ್.
ನಾವು ಕೇಳಲ್ಲ ಯಾರನ್ನು.
ಕಷ್ಟ ಅಂತ ಅವ್ನಿಗೆ ಗೊತ್ತಿರುತ್ತೆ. 500 ರೂಪಾಯಿ, 300 ರೂಪಾಯಿ, 200 ರೂಪಾಯಿ, 50, 100 ಕೊಟ್ಬಿಟ್ಟು ಹೋಗ್ತಾನೆ. ಸೋಕರು ಅಯ್ಯ ಅಲ್ಲೇ ಕೊಟ್ಟಿದ್ದೀನಿ ಹೋಗಿಸ್ಕೋಗೋ ಅಂತಾರೆ. ಅದೆಲ್ಲಿ ಕೊಟ್ಟರು ಅಂತ ಅವನಿಗೆ ಗೊತ್ತಿರ್ಬೇಕು, ನಮ್ಗೆ ಗೊತ್ತಿಲ್ಲ.
ಕೇಳಿದೆ ಅಷ್ಟೇ ಆವಾಗಲೇ, ನಮ್ಗೆ ಗೊತ್ತು, ಇದು ಪರಿಚಯ ಆಯ್ತು ಅದು ಕೇಳಿದೆ.
ತಮ್ಮ ಹೆಸರು ಪರಿಚಯ?
ನನ್ನ ಹೆಸರು ನಾಗರಾಜ ಶಾಸ್ತ್ರಿಗಳು ಅಂತ.
ನಾಗರಾಜ ಶಾಸ್ತ್ರಿ. ಈ ಅಂತ್ಯಕ್ರಿಯೆಯಲ್ಲಿ ಮಾಡುವಂಥ ಆ ಮಂತ್ರ ಒಂದ್ಸಲ ಹೇಳಿ.
ಮೊದಲು ಅವ್ರು ಬಂದು ಕೂತ್ಕೊಂಡಾಗ ಸಂಕಲ್ಪವನ್ನು ಮಾಡಿಸಿ ಪವಿತ್ರ ಕೊಡ್ತೀವಿ. ಆಮೇಲಿಂದ ಅವ್ರದ್ದು ಅಸ್ಮತು ಅಂತ ಹೇಳಿ ಅವ್ರ ತಂದೆ ಹೋಗಿರ್ತಾರೋ, ತಾಯಿ ಹೋಗಿರ್ತಾರೋ, ಅಥವಾ ಅಣ್ಣ ತಮ್ಮ ಅಕ್ಕ ತಂಗಿ ಅಥವಾ ಮನೆಯವರು ಮಕ್ಕಳು ಯಾರು ಹೋಗಿರ್ತಾರೋ, ಏನಾಗಬೇಕು ಅವ್ರಿಗೆ ಸಂಬಂಧ ಅಂತ ಹೇಳಿಸ್ಬಿಟ್ಟು ಅವ್ರ ಗೋತ್ರ ಹೇಳಿಸಿ ಪ್ರೇತಸ್ಯ ಜನ್ಮವರ್ತಿ ಜನ್ಮಾಭ್ಯಾಸ ತೇ ತಕ್ಷಣ ಪರ್ಯಂತಂ ಪ್ರಾಣ ವಿಯೋಗಕಾಲೇ ಸರ್ವೇಷಾಂ ಪಾಪಾನಾಂ ಅಪನೋದನಾರ್ಥಂ ಶವಸ್ನಾಪನ ಪೂರ್ವಕ ಸರ್ವ ಪ್ರಾಶ್ಚಿತ್ತಾರ್ಥಂ ಪ್ರಾಣ ಪ್ರತಿಷ್ಠಾಪನ ಉತ್ಕ್ರಾಂತಿ ಗೋದಾನ ತಿಲಪಾತ್ರದಾನ ದಶದಾನ ಕರ್ಣ ಮಂತ್ರ ಪಠನಂ ಕರ್ತುಂ ಮಮ ಅಂತ ಹೇಳಿ ಅಂತೇಳಿ ಮುಖ್ಯ ಕಾಲೋ ಭೂತ್ವ ಅಧಿಕಾರ ಸಂಪದ್ಬಸದಿ ಭವಂತೋ ಅಬ್ರುವಂತೋ ಅಂತ ಹೇಳಿಸಿ ಸಂಕಲ್ಪ ಮಾಡಿಸಿ ಮುಂದಿನ ಕ್ರಿಯೆಯನ್ನೆಲ್ಲ ಏನೇನಿದೆಯೋ ಅವರವರ ಸಂಪ್ರದಾಯದ ಪ್ರಕಾರ ಏನೇನಿರುತ್ತೋ ಅದನ್ನೆಲ್ಲ ಮಾಡಿಸ್ಕೊಡ್ತೀವಿ. ಆ ಥರ ಆ ರೀತಿ.
ಓಕೆ. ಈ ಹಿಂದೂ ಸಂಪ್ರದಾಯ ಪ್ರಕಾರ ಸೊ ಈ ಕ್ರಿಯೆಗಳ ಅರ್ಥ ಏನು ಒಟ್ಟಾರೆ?
ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಏನಂತ ಹೇಳುತ್ತೆ ಅಂದರೆ, ಪ್ರತಿಯೊಬ್ಬ ಮನುಷ್ಯನು ಒಬ್ಬ ಹಿಂದೂ ಆಗಿ ಹುಟ್ಟಿದ ಮೇಲೆ ಏನು ಈ ಮಶಾಣಕ್ಕೆ ಅಂದರೆ ರುದ್ರಭೂಮಿಗೆ ತೊಗೊಂಬಂದು ಏನು ಮಾಡ್ತೀವೋ ಅದನ್ನೆಲ್ಲ ಮನೆ ಹತ್ರನೇ ಮಾಡಬೇಕು ಅಂತ ಹೇಳುತ್ತೆ.
ಅಂದರೆ
ಅಂದರೆ ಇವಾಗ ಇಲ್ಲಿ ಮಶಾಣದಲ್ಲಿ ನಾವು ಕೂತ್ಕೊಂಡು ಏನೇನು ಮಾಡಿಸ್ತೀವಲ್ಲ ಅದನ್ನೆಲ್ಲ ಅದನ್ನು ಮನೆ ಹತ್ರನೇ ಮಾಡಬೇಕು ಅಂತ ಹೇಳುತ್ತೆ.
ಏನೋ ಪೂಜೆ ಎಲ್ಲ ಮಾಡಿದ್ರಲ್ಲ,
ಆದ್ರೆ ಇವತ್ತಿನ ದಿವಸ ಮನೆ ಹತ್ರ ನಮಗೆ ಮಾಡೋಕ್ಕೆ ಅಷ್ಟೊಂದು ಅನುಕೂಲಗಳಿಲ್ಲ, ಅನಾನುಕೂಲಗಳೇ ಜಾಸ್ತಿ. ಅದಕ್ಕೋಸ್ಕರ ಬಂದಿದ್ದೇನೆ. ಇಲ್ಲಿ ಏನಂತ ಹೇಳುತ್ತೆ, ಪ್ರತಿ ಸಂಕಲ್ಪವನ್ನು ಮಾಡಿಸಿ ಅವರು ಇವರು ಯಾರು ಮುಟ್ಟಿರ್ತಾರೆ, ಆಮೇಲೆ ಕ್ರಿಮಿ ಕೀಟಗಳೆಲ್ಲ ದೇಹಕ್ಕೆ ಆಗಲೇ ಪ್ರವೇಶ ಮಾಡಿಬಿಟ್ಟಿರುತ್ತೆ ಅಂದ್ಬಿಟ್ಟು ಪಂಚಗವ್ಯನ ಆಹ್ವಾನೆಯನ್ನು ಮಾಡಿ ಪಂಚಗವ್ಯದಿಂದ ಮೊದಲು ಪುರೋಕ್ಷಣೆ ಮಾಡಿ ದೇಹನ ಶುದ್ಧಿ ಮಾಡಿಸ್ತೀವಿ. ಆಮೇಲೆ ಏನಂತ ಹೇಳುತ್ತೆ, ಪ್ರತಿಯೊಬ್ಬ ಮನುಷ್ಯ ಒಬ್ಬ ತೀರ್ಕೊಂಡ್ಮೇಲೆ ಅವನ ಆತ್ಮ ಆ ಲೋಕಕ್ಕೆ ಪರಲೋಕಕ್ಕೆ ಪ್ರಯಾಣಕ್ಕೆ ಹೊರಟುಬಿಟ್ಟಿರತ್ತೆ. ಆ ಪ್ರಯಾಣಕ್ಕೆ ಹೊರಟಿರೋ ಆತ್ಮನ ವಾಪಸ್ಸು ನಾವು ಆವಾಹನೆಯನ್ನು ಮಾಡಿ, ಕರ್ಣಸೂಕ್ತ ಅಂತ ಹೇಳಿ ಆವಾಹನೆಯನ್ನು ಮಾಡಿ ಆದಮೇಲೆ ದಾನ ಅಂತ ಬರುತ್ತೆ. ಆ ದಾನನ ಒಂದು ಕೊಡಿಸ್ಬಿಟ್ಟು ಗೋದಾನ, ತಿಲಪಾತ್ರ ದಾನ, ದಶದಾನ ಅಂತ ಬರುತ್ತೆ. ಅದನ್ನು ಮಾಡಿಸಿ ತಿರ್ಗಾ ಒಂದು ಜೀವ ಸೂಕ್ತ ವಾಪಸ್ಸು ಅದು ಎಲ್ಲೋ ಪ್ರಯಾಣ ಮಾರ್ಗದಲ್ಲಿ ಇದ್ದಿದ್ದನ್ನು ಆವಾಹನೆ ಮಾಡಿ ನಾವು ದೇಹಕ್ಕೆ ಪ್ರತಿಷ್ಠಾಪನೆ ಮಾಡಿಸಿರ್ತೀವಿ. ಅದನ್ನು ತಿರ್ಗಾ ವಾಪಸ್ಸು ಸುಖವಾಗಿ ಯಾವ ಜಾಗದಲ್ಲಿ ಇದೆಯೋ ಅಲ್ಲಿಗೆ ಯಾವುದೇ ರೀತಿ ಯಮಕಿಂಕರ ಬಾಧೆ ಇಲ್ದೇ ವಾಪಸ್ ಹೋಗಲಿ ಅಂತ ಅದನ್ನು ಹೇಳಿ ಕಳಿಸ್ಬಿಟ್ಟು ಆಮೇಲೆ ಒಂದು ಹೋಮ ಬರುತ್ತೆ. ಹೋಮವನ್ನು ಮಾಡಿಸಿ ಆಮೇಲೆ ಅಂತ್ಯೇಷ್ಟಿ ಹೋಮ ಅಂತ ಅದನ್ನು ದೇಹದ ಮೇಲೆ ಇಟ್ಕೊಂಬಿಟ್ಟು ಅದೊಂದು ಹೋಮ ಬರುತ್ತೆ, ಮಾಡಿಸ್ಬಿಟ್ಟು ಅಗ್ನಿಸ್ಪರ್ಶ ಅಂದರೆ ಆ ಹೋಮ ಮಾಡಿರೋ ಕೆಂಡನೇ ದೇಹದ ಮೇಲೆ ಹಾಕಿ ಅಗ್ನಿಸ್ಪರ್ಶ ಮಾಡಿಸಿ ಮುಗಿಸ್ಬಿಡ್ತೀವಿ. ಆಮೇಲೆ ಘಟಸ್ಫೋಟ. ಘಟಸ್ಫೋಟ ಅಂದರೆ ಆ ಮಡಿಕೆನ ಅವ್ರಿಗೆ ಆ ದೇಹನೇ ಹತ್ಕೊಂಡು ಉರಿತಾ ಇದ್ದಾಗ ಅವ್ರಿಗೆ ಯಾವುದೇ ರೀತಿ ಆ ನೋವು ಸಂಕಟ ಅರಿವಿಗೆ ಬಾರ್ದಲ್ಲಿರ ಅಂತ ಆ ನೀರಿನ ಮಡಿಕೆ ಒಡಿಸಿ ಬಿಟ್ಬಿಡ್ತೀವಿ. ಅದು ಇವತ್ತಿನ ಮಾಡೋದು.
ಬಟ್ ಈ ಸ್ವರ್ಗ ನರಕದ ಕಾನ್ಸೆಪ್ಟ್ ನಿಜವಾ ಅಥವಾ ಹೇಗೆ?
ಸ್ವರ್ಗ ನರ್ಗದ ಕಾನ್ಸೆಪ್ಟು ಅದು ನಿಜ, ಆದರೆ ನಾವು ಎಲ್ಲಿ ಕಳಿಸ್ಕೊಡ್ತೀವಿ ಅಂತ ಹೇಳೋದು ನಮ್ದಲ್ಲ. ಅದು ನಾವು ಸುಮ್ಮನೆ ಒಂದು ಭಾವನೆ, ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಹಿಂಗೆ ಕಳಿಸ್ಕೊಡ್ತೀವಿ ಅಂತ ನಾವು ಹೇಳ್ತೀವಿ ಹೊರತು ಯಾರನ್ನು ಯಾರು ಕಳಿಸ್ಕೊಡೋಕ್ಕಾಗಲ್ಲ. ಯಾರು ಪ್ರತಿಯೊಂದು ಜೀವಿನೂ ಮಾಡಿರ್ತಕ್ಕಂಥ ಪಾಪ ಪುಣ್ಯದ ಫಲವಾಗಿ ಯಮಧರ್ಮರಾಯ ಅವನು ಡಿಸೈಡ್ ಮಾಡಬೇಕು, ಎಲ್ಲಿ ಕಳಿಸ್ಬೇಕು ಅಂತ ಅವನು ಡಿಸೈಡ್ ಮಾಡೋದು.
ಅವನ ಹತ್ರ ಲೆಕ್ಕ ಇರುತ್ತೆ.
ಅವನ ಹತ್ರ ಲೆಕ್ಕ ಇರುತ್ತೆ, ನಮ್ಮ ಹತ್ರ ಇರಲ್ಲ.
ಇಲ್ಲಿ ಇವನೇನು ಮಾಡಿದ್ದಾನೆ ಅಂತ ಲೆಕ್ಕದಲ್ಲಿರುತ್ತೆ.
ಅಲ್ಲಿ ಲೆಕ್ಕ ಇರುತ್ತೆ, ಅದ್ರ ಪ್ರಕಾರವಾಗಿ ಯಮಧರ್ಮರಾಯ ಅವನು ಕಳಿಸ್ಕೊಡೋದು. ಇಲ್ಲೇನು ನಾವು ಕಳಿಸ್ಕೊಡ್ತಾ ಇದೀವಿ ಅಂತ ಒಂದು ಭಾವನೆ, ನಮ್ಮ ತಂದೆ ತಾಯಿಗೆ ಜನ್ಮ ಕೊಟ್ಟು ನಾವು ಇಷ್ಟುದ್ದ ಆಗಿ ನಮ್ಗೇನು ಬೇಕೋ ಏನು ಇದೆಲ್ಲ ಮಾಡ್ಕೊಂಡು ನಾವು ಇಷ್ಟಿಗೆಲ್ಲ ಇರೋದಕ್ಕೆ ಇವತ್ತು ಸಹ ಕಾರಣಕರ್ತರೇ ತಂದೆ ತಾಯಿಗಳು.
ಹಾಂ,
ಅವ್ರಿಗೆ ಒಂದು ಅವ್ರ ಆತ್ಮಕ್ಕೆ ಸದ್ಗತಿ ಸಿಗಲಿ, ಶ್ರೇಯಸ್ಸಾಗಲಿ ಅನ್ನೋ ದೃಷ್ಟಿಯಿಂದ ನಾವು ಅವರ ಹೆಸರಲ್ಲಿ ನಾವು ಅವ್ರನ್ನ ಸೇರಿಸಿದೀವಿ ಅಂತ ನಾವು ಅಂದ್ಕೊಳ್ತೀವಿ. ಸೇರಿದಾರ ಇಲ್ವೋ ಅನ್ನೋದು ಭಗವಂತನೂ ಗೊತ್ತಿರುತ್ತೆ, ನಮ್ಗೆ ಯಾರಿಗೂ ಗೊತ್ತಿರಲ್ಲ. ಯಾಕೆಂದ್ರೆ ಅದನ್ನು ಹೋಗಿ ನೋಡ್ಕೊಂಬಂದಾರೆ ಯಾರೂ ಇಲ್ಲ, ಅಷ್ಟೇನೆ ಅಲ್ವಾ? ನಾವೊಂದು ಭಾವನೆ ಹೋಗಿದ್ದಾರೆ ಅಂತ ಅಷ್ಟೇನೆ. ಇಲ್ಲಿಂದ ಬಸ್ ಹತ್ತಿಸ್ ಕಳಿಸ್ತೀವಿ, ಅವ್ರು ಅಲ್ಲಿಗೆ ಹೋಗಿ ರೀಚ್ ಆಗಿದಾರಲ್ವ ನಮಗೆ ಗೊತ್ತಿಲ್ಲ, ಹೋಗಿದ್ದಾರೆ ಅಂತ ನಾವು ಅನ್ಕೋಬೇಕು ಅಷ್ಟೇ ಅಷ್ಟೇ.
ಮನಸ್ಸಿಗೆ ಹೋಗಿ ಅನ್ಕೊಂಡು ಸುಮ್ಮನಿರೋದೆ ಏನೋ ಮನಸ್ಸಿಗೆ ನೆಮ್ಮದಿ.
ಮನ್ಸಿಗೆ ನೆಮ್ಮದಿ ಏನೋ ನಾವು ಮಾಡಿದ್ದೀವಪ್ಪ
ಆದರೆ ಒಬ್ಬ ಮನುಷ್ಯನಿಗೆ ಪಾಪ ಪುಣ್ಯ ಅವನೇನು ಮಾಡಿದ ಅಂದ್ಬಿಟ್ಟು ಡಿಸೈಡ್ ಆಗ್ಬಿಡುತ್ತೆ.
ಅಷ್ಟೇ. ಇವಾಗ ಏನಂತ ಹೇಳತ್ತೆ, ಅಲ್ಲಿಗೆ ಹೋದಾಗ ನಿನ್ನ ಹೆಸ್ರಲ್ಲಿ ನಿನ್ನ ಮಗ ಮಾಡಿದಾನ, ನಿನ್ನ ಮಗಳು ಮಾಡಿದಾರ, ಮೊಮ್ಮಗ ಮಾಡಿದಾನ ಅಂತ ಕೇಳಲ್ಲ, ನೀನೇನು ಮಾಡಿದ್ಯಾ ಅಂತ ಅಲ್ಲಿ ಕೇಳೋದು ಅಲ್ವಾ?
ಕರೆಕ್ಟ್.
ಇಲ್ಲಿ ನೀನೇನು ಅಲ್ಲಿ ಭೂಲೋಕದಲ್ಲಿ ನೀನು ಇದ್ದಾಗ ನೀನೇನು ಮಾಡಿದ್ಯಾ ಅದ್ರ ಫಲ ನೀನು ಇಲ್ಲಿ ನಿಂಗೆ ಸಿಗತ್ತೆ. ಅಲ್ಲಿ ಅಕೌಂಟ್ಗೆ ಇವಾಗ ನಾವು ಇಲ್ಲಿ ಯಾರಿಗೋ ಒಬ್ರಿಗೆ 100 ರೂಪಾಯಿ ನಮಗೆ ಕೊಟ್ಟರು ಅಂದರೆ ತಕ್ಷಣ ಕ್ರೆಡಿಟ್ ಆಗಿದ್ದ ನಮ್ಮ ಮೆಸೇಜ್ ಬಂದ್ಬಿಡುತ್ತೆ, ಟಕ್ ಅಂತ ಬಂದ್ಬಿಡುತ್ತೆ.
ಹಾಂ, ಇಮಿಡಿಯೇಟ್ ಬಂದ್ಬಿಡುತ್ತೆ. ಹಾಂ,
ಅಲ್ಲಿ ಕ್ರೆಡಿಟ್ ಆಗಿರೋದು ನಮಗೆ ಬರಲ್ಲ, ಅದ್ರ ಫಲನ ನಾವು ಅಲ್ಲಿಗೆ ಹೋದ್ಮೇಲೆ ನಾವು ತೊಗೋಬೇಕಾಗತ್ತೆ ಅಷ್ಟೇನೆ.
ಆಗಲಿ, ಭಾಳ ಧನ್ಯವಾದ. ಇದು ನಾನಿರೋಂಥ ಸ್ನೇಹಿತರೆ, ಇದು ನಂಜಾಂಬ ಅಗ್ರಹಾರ ಅಂತ ಹೇಳಿ, ಅಂದರೆ ಚಾಮರಾಜಪೇಟೆಯಿಂದ ಈ ನಮ್ಮ ಶ್ರೀನಗರ ಕಡೆ ಹೋಗುವಂಥ ರಸ್ತೆ. ಇಲ್ಲಿ ನೀವು ಗಮನಿಸಿದ್ರೆ ಸ್ನೇಹಿತರೆ, ಇದೊಂದು ಬ್ಯಾಂಗ್ಳೂರಿನ ಓಲ್ಡೆಸ್ಟ್ ಸೌದೆ ಮಂಡಿ, ಸೌದೆ ಮಂಡಿ ಅಂತ ಕರೀತಾರೆ. ಅವಾಗೆಲ್ಲ ಜನ ಸೌದೆ ಬಳಸ್ತಾರಲ್ಲ ಅಡುಗೆಗೆ ಇತ್ಯಾದಿ ಎಲ್ಲ. ಸೊ ಆ ಕಾಲದಿಂದಿರುವಂಥ ಮಂಡಿ. ಸೊ ಈಗ ಇಲ್ಲಿ ತುಂಬ ಸೌದೆಗಳನ್ನು ತಗೊಂಡೋಗ್ತಾರೆ TR mill ಸ್ಮಶಾನಕ್ಕೆ. ಸೊ ಆ ಸೌದೆ ಬರುವಂಥ ಜಾಗ ಇದು. ಈ ಥರದ ಅನೇಕ ಮಿಲ್ಗಳಿಲ್ಲಿದ್ದಾವೆ, ಆ ಥರ ಮಂಡಿಗಳಿದ್ದಾವೆ ಇಲ್ಲಿ. ನೋಡಿ, ಇಲ್ಲೊಬ್ರು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ. ಇದು ನಂಜಾಂಬ ಅಗ್ರಹಾರ ಚಾಮರಾಜಪೇಟೆ. ಇದು ಒಟ್ಟಾರೆ ನಮ್ಮ ಈ ಡಿಗ್ಗರ್ಸ್ಗಳ ಕಥೆ. ನೀವು ನೋಡಿದ್ರೆ ತುಂಬ ಖುಷಿ ಆಯ್ತು ನಿಮಗೆ ಅಂತ ಅನ್ಕೋತೀನಿ. ಬಟ್ ನೋಡಿ, ನಾವೇನೋ ಒದ್ದಾಡ್ತೀವಿ, ಹೊರ್ಕೊಂತೀವಿ, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ. ಸೊ ಲಾಸ್ಟ್ ಡೆಸ್ಟಿನೇಷನ್ ಇದು, ಫೈನಲ್ ಡೆಸ್ಟಿನೇಷನು. ಸೊ ಹಂಗಾಗಿ ನಾವು ಏನಾದ್ರು ಸಮಾಜಕ್ಕೆ ಅನ್ಯಾಯ ಮಾಡೋಕ್ಕೆ ಮುಂಚೆ ಒಂದು ಸಲ ಯೋಚನೆ ಮಾಡ್ಬೇಕು ನಾವೆಲ್ಲ. ನಾವು ಆ್ಯಕ್ಚುಲಿ ಎಲ್ಲಿಗೆ ಹೋಗ್ತೀವಿ, ಕೊನೆಗೆ ಏನಾಗ್ತೀವಿ ಅಂತೇಳಿ. ಸೊ ಅಣ್ಣ ಏನಂತೀಣ, ಕೊನೆಗೆ ಕೊಟ್ಟ ಕೊನೆಗೆ ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳ್ತೀರಾ ಜನಕ್ಕೆ?
ಏನು ಎಲ್ಲರೂ ಇಲ್ಲಿಗೆ ಬರ್ತಾರೆ, ನಾವು ಒಂದು ದಿವಸ ಹೋಗ್ತೀವಿ ಇಲ್ಲೇ
ಅಷ್ಟೇ.
ಇಲ್ಲಿ ಬರುವಾಗ ಸ್ವಲ್ಪ ನಿಯತ್ತಾಗಿ ಬನ್ನಿ, ಒಂದು 4 ಜನ ಬರೋ ಥರ ಇಟ್ಕೊಳ್ಳಿ, ಆಯಿತಾ?
ಹಾಂ
4 ಜನ ಥೂ ಅನ್ನೋ ಥರ ಇಕ್ಕೋಬೇಡಿ, 4 ಜನ ಬರೋ ಥರ ಇಕ್ಕೊಳ್ಳಿ.
ಹಾಂ
ನಿಮ್ಮ ಕೇಳೋಷ್ಟು 4 ಜನ ಹೆಲ್ಪ್ ಮಾಡಿ, 4 ಹೆಲ್ಪ್ ಅಂದರೆ ಊಟ ಒಂದು 4-5 ಜನಕ್ಕೆ ಹಾಕಿ ಚೆನ್ನಾಗಿರ್ತಿ ಅಷ್ಟೇ.
ಹಾಂ ಹ್ಞೂ ಅಷ್ಟೇ.
ಆವಾಗ 4-5 ಜನ ಅಲ್ಲ, ಅದೇ ಊಟ ಹಾಕ್ತಿರಲ್ಲ, ಅದೇ ಬರೋದು ನಿಮ್ಗೆ ಲಾಸ್ಟಿಗೆ. ನಿಮ್ಮ ಫ್ಯಾಮ್ಲಿ ಗಿಮ್ಲಿ ಯಾರೂ ಬರೋಲ್ಲ.
ಆ್ಯಂಡ್ ನೀವು ಎಸ್, ಆ್ಯಂಡ್ ಇಲ್ಲಿ ಬಂದಾಗ ನೀವೇನಾದರೂ ಇವ್ರು ಸ್ವಲ್ಪ ಗೌರವವಾಗಿ ನೋಡೋದು ಕಲ್ತ್ಕೊಳ್ಳೋಣ ನಾವೆಲ್ಲ, ಸಮಾಜಕ್ಕೆ ಗೌರವ ಕೊಡೋಣ.
ಹಾಂ, ಇದು ಹೇಳಕ್ಕೆ ಸರ್, ಇದು ಹೇಳ್ತಲ್ಲ, ಅದು ತುಂಬ thanks sir. Correct sir? ಯಾವುದೊಂದೇ ಕರೆಕ್ಟು
ಗೌರವ ನೋಡೋಣ. ಏಯ್ ಬಾರ ಇಲ್ಲ ಏನದು, ಅವ್ನು ಯಾರು ಹಂಗೆ ಅನ್ನೋದು ಅದೆಲ್ಲ ಇಲ್ಲ. ನಾವು ಕೊಡೋ 10 ರೂಪಾಯಿ 20 ರೂಪಾಯಿ ಮ್ಯಾಟ್ರ್ ಆಗಲ್ಲ, ನಾವು ಕೊಡೋ ಗೌರವ ಶಾಶ್ವತ ಉಳಿಯುತ್ತೆ. Thank you, ಒಳ್ಳೇದಾಗ್ಲಿ ಅಣ್ಣ. ನಮ್ಮನ್ನು ಕರ್ಸ ಅಲ್ಲ, ನಾವು ಬಂದಿದ್ದಕ್ಕೆ ಅವಕಾಶ ಮಾಡಿಕೊಟ್ರಲ್ಲ, thank you, thank you ಅಣ್ಣ.
sir. Sir.
ದೇಹವೆಂದರೆ ಓ ಮನುಜ, ಮೂಳೆ ಮಾಂಸಗಳ ತಡಿಕೆ ನಿಜ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama ಯೂಟ್ಯೂಬ್ ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.